ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ಎಲ್ಲರೂ ಚಟ್ನಿ ಭಾಳಷ್ಟು ರೈತರು ಚಟ್ನಿ ಚಾಲೂ ಮಾಡ್ಕೊಂಡ್ರೆ ಈ ಮೊದಲು ಒಂದು ಹಾಪ, ಆನಂತರ ಅವ್ರು ಏಕೆ ಭಾಳಷ್ಟು ಎಂಟು ಎಂಟು ಎಕರೆ ಹತ್ತು ಎಕರೆ ಏನು ಚಟ್ನಿ ಮಾಡಾಗ ಪ್ಲಾಟ್ಗಳು ಅದಾವಲ್ಲ ರೀ, ಅವ್ರು ಎರಡು ಮೂರು ಸ್ಟೆಪ್ ಮಾಡ್ಕೊತಾರೆ. ಎಲ್ಲರೂ ಈಗ ಚಟ್ನಿ ಸ್ಟಾರ್ಟ್ ಆಗ್ಯಾವ ರೀ. ಈಗೇನದ ಚಟ್ನಿ ಹೊಡೆಯೋ ಟೈಮ್ದಾಗ ಈಗೇನು ನಾವು ಚಟ್ನಿ ಹೊಡ್ಲಿಕ್ಕೆ ಪ್ಲ್ಯಾನ್ ಹಾಕ್ಕೊಂತೇವಲ್ಲ ರೀ, ಡೇಟ್ ಫಿಕ್ಸ್ ಮಾಡ್ಕೊತೇವಲ್ಲ, ಅಲ್ಲಿ ನಾವು ಏನೇನು ಪೂರ್ವ ತಯಾರಿ ಮಾಡ್ಕೋಬೇಕು, ಫೇಲ್ ಆಗಬಾರ್ದಲ್ಲ, ನಮಗೆ ಚಿಗು ಒಳಗೆ ಮಿಸ್ಟೇಕ್ ಆಗಬಾರ್ದು. ಆಮೇಲೆ ಮಾಡುವಂಥ ಕೆಲಸ ಒಳಗೆ, ಹಾಕುವಂಥ ಗೊಬ್ಬರ ಒಳಗೆ, ಪೇಸ್ಟಿಂಗ್ ಒಳಗೆ, ದಬ್ ಡಾರ್ಮಿಕ್ಸ್ ಒಳಗೆ ಇಂಥವು ಕೆಲವೊಂದು ಸಾಕಷ್ಟು ಕ್ರಮಗಳಿರ್ತಾವೆ, ಅದಕ್ಕೆ ಒಂದೇ ಥರ ಇರೋಂಗಿಲ್ಲ. ಇವನ್ನೇನದ ಮಿಸ್ಟೇಕ್ ಆಗ್ಲಾರಂಗೆ ಕ್ಲಿಯರಾಗಿ ಪರ್ಫೆಕ್ಟಾಗಿ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಳ್ಳಮಂತ್ರಿ. ಈಗ ನೋಡಿರಿ, ಚಾಟ್ನಿ ಡೇಟ್ ಅಂತೂ ಫಿಕ್ಸ್ ಮಾಡಿರ್ತೀವಿ ರೀ, ಯಾವುದೋ ಒಂದು ಡೇಟ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಅದಕ್ಕಿಂತಲ ಮೊದಲು ಒಂದು ಹದಿನೈದು ದಿವ್ಸನ ಹಿಡ್ಕೊಂಡು ಪ್ಲಾಟ್ ಒಳಗೆ ನಮಗೆ ವರ್ಕ್ ಸ್ಟಾರ್ಟ್ ಆಗ್ತದೆ. ಯಾವ ರೀತಿ ಆಯ್ತಪ್ಪ ಅಂದ್ರೆ ಫಸ್ಟಿನ ಹಿಡ್ಕೊಂಡೇ ಹೇಳ್ಕೊತ ಹೋಗಿರ್ತೀನಿ ನೋಡಿರಿ. ನಮ್ಮ ತೋಟದಾಗಿರುವಂಥ ಒಟ್ಟು ಕಳೆನಾಶಕ ಹುಲ್ಲೇನು ಇರ್ತದಲ್ಲ ರೀ, ಎಲ್ಲ ಸ್ವಚ್ಛ ಆಗಿರಬೇಕು. ಆಮೇಲೆ ಎರಡನೇದು ತಿಪ್ಪಿಕಾಂತ, ಅದು ಯಾವ ರೀತಿ ಹಾಕ್ಕೋಬೇಕು, ಹೆಂಗೆ ಹಾಕ್ಕೋಬೇಕು, ಎಷ್ಟು ಪ್ರಮಾಣ ಹಾಕ್ಕೋಬೇಕು, ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಡಿಟೇಲಾಗಿ ಒಂದು ವಿಡಿಯೋದಾಗ ಹೇಳೀನಿ ರೀ. ಆ ವಿಡಿಯೋ ನೋಡ್ಕೋರಿ. ಆಮೇಲೆ ಮುಂದೆ ತಿಪ್ಪೆಕಾಂತ ಆದ ನಂತರ ಸರ್ಕಾರಿ ಗೊಬ್ಬರ. ಈಗ ತಿಪ್ಪೆಕಾಂತ ಹಾಕಿದವ್ರಿಗೆ ಯಾವ ಪ್ರಮಾಣ, ಸರ್ಕಾರಿ ಗೊಬ್ಬರ ಇದು ತಿಪ್ಪೆಗೋ ಅಂತ ಈ ಟೈಮ್ದಾಗ ಹಾಕಿಲ್ಲ, ಏಪ್ರಿಲ್ ಟೈಮ್ದಾಗ ಹಾಕಿರ್ತಾರೆ, ಈ ಟೈಮ್ದಾಗ ಹಾಕಿರಲಿಲ್ಲ ಅಂಥವ್ರ ಗೊಬ್ಬರದ ಪ್ರಮಾಣ ಬೇರೆ ಬೇರೆ ಇರ್ತದೆ. ಆಮೇಲೆ ಮುಂದೇನು ರೀ ಇತ್ರೆಲ್ಲ ಇತ್ರೆಲ್ಲ ಯಾವ ರೀತಿ ಸ್ಪ್ರೇ ತೊಗೋಬೇಕು, ಹೆಂಗೆ ತೊಗೋಬೇಕು, ಎಷ್ಟು ದಿವಸ ಅಡ್ವಾನ್ಸ್ ತೊಗೋಬೇಕು, ಪ್ರಮಾಣ ಎಷ್ಟು ಹಾಕ್ಕೋಬೇಕು ಅನ್ನೋದು ಸವಿಸ್ತಾರವಾಗಿ ಒಂದು ಇಡುವೆನೇ ಮಾಡೀವ್ರಿ. ಅದು ನೋಡಿರಿ, ನಿಮ್ಗೆ ಅದ್ರ ಬಗ್ಗೆ ತಿಳಿತದ, ಆ ರೀತಿ ಮಾಡ್ಕೋರಿ. ಮುಂದೆ ಇತ್ರೆಲ್ಲ ಆದ ನಂತರ ತಪ್ಪಲು ಸುಲ್ಸೋದು, ಆಮೇಲೆ ತಪ್ಪಲು ಚಾಟ್ನಿ ಚಾಟ್ನಿ ಆದ ಮೂಲಕ ಚಾಟ್ನಿ ಟೈಮ್ದಾಗ ಏನು ನಮ್ಗೆ ಸಮಸ್ಯೆ ಆಗ್ತಾವಲ್ಲ ಅದು. ಆಮೇಲೆ ಪೇಸ್ಟಿಂಗ್ ಪೇಸ್ಟಿಂಗ್ ಬಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತದೆ, ಅಲ್ಲಿ ಏನೆಲ್ಲ <clears throat> ಪ್ರಮಾಣಗಳು ಇರ್ತಾವೆ ಗೊಬ್ಬರದ್ದು. ಆಮೇಲೆ ನಾವು ಪೇಸ್ಟಿಂಗ್ದಾಗ ಸಾಕಷ್ಟು ಔಷಧಿಗಳು ಕೂಡ್ಸಿರ್ತೀವಿ, ಅವೆಲ್ಲ ಪ್ರಮಾಣ ಹೆಂಗೆ ಇರ್ತದೆ ಅನ್ನೋದು ಸಾಕಷ್ಟು ನಾವಿಲ್ಲಿ ನಮ್ಮ ಕಣ್ಣು ಮುಂದೆ ಎಲ್ಲ ಗೊತ್ತಿರ್ತದೆ. ಆದರೂ ನಾವು ಕೆಲವೊಂದು ತಪ್ಪುಗಳು ಆಗ್ತಿರ್ತವೆ. ಅವನ್ನು ತಪ್ಪುಗಳು ಆಗ್ಲಾರಂಗೆ ನಾವು ಎಚ್ಚರಿಕೆಯಿಂದ ನೋಡ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ, ನಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಂಗಿಲ್ಲ. ಹಾಗಾಗಿ ಏನದ ಅದರ ಸಲುವಾಗಿ ಒಂದು ವಿಡಿಯೋ ಮಾಡಾಕತ್ತೀವಿ ರೀ. ಡಿಟೇಲಾಗಿ ತಿಳ್ಕೊಂಡು ಎಚ್ಚರಿಕೆಯಿಂದ ಕೆಲಸ ಮಾಡಿರಿ, ನಿಮ್ಮಲ್ಲಿ ಯಾವುದೇ ರೀತಿಯಿಂದ ಸಮಸ್ಯೆ ಆಗಲ್ಲ ಅಂತ ಹೇಳ್ತೀನಿ ರೀ. ಈಗ ಫಸ್ಟ್ ಟೈಮ್ ನೋಡಿರಿ, ಪ್ಲಾಟ್ ಒಳಗೆ ಜೂನ್ ಎಂಡಿಗಂತೂ ಎಲ್ಲ ಕೆಲಸ ಮುಗಿದು ಬಿಟ್ಟಿರ್ತದೆ ನಮ್ಮ ಪ್ಲಾಟ್ ಒಳಗೆ. ಏನು ಮಾಡಿರ್ತೀವಿ, ಪ್ಲಾಟಿನ ಬರೀ ನೀರು ಬಿಡೋದು, ತುತ್ತೆ ಸುಣ್ಣ ಗೊಬ್ಬರ ಹೊಡ್ಕೊಂತಿರ್ತೀವಿ. ಆಮೇಲೆ ಏನಾಗ್ಬಿಡ್ತದೆ ರೀ, ಮಳೆ ಜೋರು ಇರ್ತದೆ, ಸಿಕ್ ಒಳಗೆ ಜಾಸ್ತಿ ಹುಲ್ಲು ಬೆಳೆದು ಬಿಡ್ತದೆ. ಆ ಟೈಮ್ದಾಗ ಹೋಗಿ ಬಿಡು ಬಿಡು ಅಂತ ಹಿಂಗೇನೋ ನಮ್ಗೆ ಮಳೆನೂ ಬಿಟ್ಟಿರಲ್ಲ ಅಥವಾ ಹರ್ಗಲ್ಕೂ ಬಿಡೋಂಗಿಲ್ಲ. ಹೀಗಾಗಿ ಭಾಳಷ್ಟು ಸಮಸ್ಯೆಗಳಾಗಿರ್ತಾವೆ. ಹಾಗಾಗಿ ಏನು ಮಾಡ್ತೀವಿ ರೀ ನಾವು, ಹುಲ್ಲು ಭಾಳ ಬೆಳೆದು ಬಿಟ್ಟಿರ್ತದೆ, ಅದನ್ನು ಪೂರ್ತಿ ನಾಶ ಮಾಡಿಬಿಡ್ಬೇಕು. ಎರಡು ತಿಂಗಳ ತನಕ ನಮ್ಗೆ ಒಳಗೆ ಒಂದು ಒಂದೂವರೆ ತಿಂಗಳ ತನಕ ನಮ್ಗೆ ಒಳಗೆ ಹುಲ್ಲು ಬೆಳೆದಿರಬಾರ್ದು. ಅದ್ರ ಸಲುವಾಗಿ ಏನದ, ನೀವು ಕಳೆನಾಶಕಗಳು ಸ್ಪ್ರೇ ಮಾಡ್ಕೋತೀರಂದ್ರೆ ಅದ್ರ ಪ್ರಮಾಣ ಕೆಲವೊಂದೇ ಆಯ್ಕೆ ಮಾಡ್ಕೋಬೇಕಾಗ್ತದೆ, ಎಲ್ಲನೂ ನಂಬಕ್ಕೆ ಬರೋಂಗಿಲ್ಲ. ಭಾಳಷ್ಟು ಪ್ಲಾಟ್ಗಳು ಹಾಳಾಗ್ಯಾವ್ರಿ ರೈತರು, ನೋಡ್ಕೊಂಡಿವಿ ನಾವು. ಎಲ್ಲ ಹೊಸ ಹೊಸ ಕಂಪ್ನಿ ಹೊಸ ಪ್ರಾಡಕ್ಟ್ ಅದೊಂದು ಬೇರೆ ಬೇರೆ ಅದ, ಅದ್ರದ್ದೊಂದು ಸಪ್ರೇಟಾಗಿ ವಿಡಿಯೋ ಮಾಡಮಂತ್ರಿ. ನಿಮಗೆ ಯಾವ್ದು ಅನುಕೂಲ ಅದ ಆ ಕಳೆನಾಶಕನ ತೊಗೊಂಡು ಸ್ಪ್ರೇ ಮಾಡಿಕೊಂಡು ಒಟ್ಟು ನಮ್ಮ ಪ್ಲಾಟ್ ಒಳಗೆ ಯಾವುದೇ ರೀತಿಯಾದಂಥ ಹುಲ್ಲಾಗಲಿ, ಆಮೇಲೆ ಈ ಕಳೆನಾಶಕ ಹೊಡೆದ ನಂತರ ಜಾಸ್ತಿ ಉಳ್ಕೊಂಡಿರ್ತದಲ್ಲಿ ಅದನ್ನೆಲ್ಲ ತೆಗೆದು ಏನದ ಸ್ವಚ್ಛ ಇಟ್ಕೋರಿ. ಭಾಳಷ್ಟು ಸಮಸ್ಯೆ ಆಗ್ತದೆ ಅದರಿಂದ. ಅದಕ್ಕೆ ಮುಂದೆ ಇದು ಕಳೆ ಸ್ವಚ್ಛ ಆದ ನಂತರ ಒಳಗೆ ನಾವು ಹರಗ್ತಿರ್ತೀವಿ, ಒಂದು ಸ್ವಲ್ಪ ನೆಲ ಮೆತ್ತಗಾಲಿ ಸಣ್ಣಗೆ ಅಲ್ಲಿಟ್ಟು ಇಲ್ಲಿಟ್ಟು ಇದ್ದಿದ್ದೆಲ್ಲ ಹೋಗಿಬಿಡ್ಲಂದು ಹರಗ್ತೀವಿ. ಆದ್ರೆ ಇಲ್ಲಿ ಒಂದು ಸ್ವಲ್ಪ ನಾವು ನೀವು ಹರಗೋದೇನೋ ಇತ್ತು ಒಳಗೆ ನಾವು ಗಳೆ ಹೊಡಿತೀರಲ್ಲ, ಏನೇ ಇದ್ದರೂ ನೀವು ಮೊದಲು ಮಾಡ್ಕೋರಿ. ಈ ಟೈಮ್ದಾಗ ಮಾಡಿದ್ರು ಎರಡು ಇಂಚ್ ಎರಡು ಇಂಚ್ ತೆಳಗೆ ಒಟ್ಟು ನಾವು ಹರಗೆಬಾರ್ದು ರೀ, ಗಳೆನೇ ಹೊಡಿಬಾರ್ದು. ಅಟ್ಗುಮ್ಮ ನಾವು ದಿಂಡೆ ಹಚ್ಚಿರಬಾರ್ದು. ಹಚ್ಚಿದೆ ಅಂದ್ರೆ ಏನಾಗ್ಬಿಡ್ತದೆ ರೀ, ಸಾಕಷ್ಟು ಬೇರುಗಳು ಕಟ್ಟಾತವ, ಮಳೆಗಾಲ ಟೈಮ್ ಇರ್ತದೆ, ಬೇರುಗಳು ಒಟ್ಟು ಆ್ಯಕ್ಟಿವ್ ಇರ್ತಾವಂತ ನಾವು ಹೇಳ್ತೀವಿ ರೀ. ಮಳೆ ಜಾಸ್ತಿ, ನೀರಿನ ಪ್ರಮಾಣ ಭೂಮಿಯೊಳಗೆ ಜಾಸ್ತಿ ಇತ್ತಂದ್ರೆ ಬೇರುಗಳು ವರ್ಕ್ ಒಟ್ಟು ಮಾಡಂಗಿಲ್ಲ, ಎಲ್ಲೋ ನಾಲ್ಕು ಮಾಡ್ತಿರ್ತಾವೆ. ಹಾಗಾಗಿ ಏನಾಗ್ಬಿಡ್ತದೆ, ಅವೇ ನಾಲ್ಕು ಬೇರೆ ಹರಿದು ಬಿಟ್ಟೇವಂದ್ರೆ ನಮಗೆ ಮುಂದೆ ಗೊನಿಗಳಿಗೆ ಬೆಳವಣಿಗೆಗೆ ಕರೆಕ್ಟಾಗಿ ನಮ್ಗೆ ಇದು ಸಿಗಂಗಿಲ್ಲ. ಏನು ಸಿಗಂಗಿಲ್ಲ, ಅದಕ್ಕೆ ಆಹಾರ ಸಿಗ್ಲಾರ ಬಟ್ಟೆಗೆ ಗೊನೆ ಕರಿಗೆ ಹೋಗೋ ಚಾನ್ಸಸ್ ಇರ್ತದೆ. ಅದ್ರಗೋಸ್ಕರ ನಾವು ಇಲ್ಲಿ ಏನದ ಬೆಡ್ರಾಮ್ ಹೊಡೆದು ಹರ್ಗದು ಮಾಡಬೇಡ್ರಿ. ಸುಮ್ಮನೆ ಎರಡು ಇಂಚಿನಟ್ಟು ಹರ್ಕೊಂತ ಹೋಗ್ಬಿಡ್ರಿ, ಕೆಲಸ ಆಗಿ ಹೋಗ್ಬಿಡ್ತದೆ. ನಾವು ನಮ್ಮ ಪ್ಲಾಟ್ನಾಗ ಮಾಡ್ಕೊಂಡೀನಿ ರೀ ಆ ರೀತಿ. ನೋಡ್ರಿ, ಅಟ್ಟೆ ಸ್ವಲ್ಪ ಹರಿಗಿನಿ, ಇನ್ನೇನು ಇದೇನಿಲ್ಲ ಇದ್ರದನ್ನು ಎರಡು ಇಂಚಿನಟ್ಟು ಹರಿಬಿಡ್ತೀನಿ, ಕ್ಲಿಯರಾಗಿ ಹೋಗ್ಬಿಡ್ತದೆ ರೀ. ಇದಾದ ನಂತರ ನೀವು ತಿಪ್ಪಿ ಕಾಂತಿಂದು ತಿಪ್ಪಿ ಕಾಂತಿಂದ ಏನದ ನಿಮ್ಗೆ ವಿಸ್ತಾರವಾಗಿ ವಿಡಿಯೋದಾಗೆ ಹೇಳೀನಿ ರೀ. ಆದರೂ ನೀವು ಒಂದು ಚಟ್ನಿ ಮಾಡೋದು ಒಂದು ತಿಂಗಳಕ್ಕಿಂತಲೂ ಮೊದಲು ತಿಪ್ಪಿ ಗೊಬ್ಬರ ಹಾಕಿಬಿಟ್ರಿ ಅಂದ್ರೆ ಏನಾಗ್ಬಿಡ್ತದೆ ರೀ, ಭೂಮಿ ಒಳಗೆ ಹಿಡ್ ಹಿಂಗಿ ಅದರನ್ನು ಸಾಕಷ್ಟು ಪೋಷಕಾಂಶಗಳು ಇರ್ತಾವ್ರಿ ಅದ್ರಾಗ, ಒಂದೇ ಥರ ಇರೋಂಗಿಲ್ಲ. ಆಮೇಲೆ ಅದೆಲ್ಲ ಭೂಮಿ ಒಳಗೆ ಸ್ಟಾಕ್ ಆಗಕ್ಕೆ ಚಾಲು ಮಾಡ್ತದೆ. ನಾವೇನದ ಚಟ್ನಿ ಮಾಡೋ ಟೈಮ್ದಾಗ ನೀರು ಬಿಟ್ಟು ಕೆಲವೊಂದು ಬೇರು ಬಿಡುವಂಥ ಔಷಧ ಗೊಬ್ಬರಗಳನ್ನು ಡ್ರಿಪ್ ಮುಖಾಂತರ ಕೊಟ್ಟಿರ್ತೀವಿ. ಅದು ಗಪ್ನೆ ಬೇರು ಬಿಡೋದ್ರಾಗ ಅದಕ್ಕೆ ಆಹಾರ ಸಿಕ್ಬಿಡ್ತದೆ. ಆಹಾರ ಸಿಕ್ತಂದ್ರೆ ನಮ್ದು ಯಾವ ರೀತಿಯಿಂದ ಬೆಳವಣಿಗೆ ನಿಂದ್ರಂಗಿಲ್ಲ, ವಿತ್ ಏನದ ಗೊನೆ ಕರಗೋ ಚಾನ್ಸಸ್ ಇರೋಂಗಿಲ್ಲ, ರೋಗ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರೋಂಗಿಲ್ಲ. ಯಾಕಂದ್ರೆ ಹೆಲ್ದಿಯಾಗಿ ಬೆಳೆಯೋದು ಬಂದಿರ್ತದಲ್ಲ, ಎಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ ಪೋಷಕಾಂಶಗಳನ್ನು ತೊಗೊಂಡು ಬೆಳೆದು ಬಂದುಬಿಟ್ಟಿರ್ತದೆ. ರೋಗ ಯಾಕೆ ಬರ್ಲಿಕ್ಕೆ ಹೋಗ್ತದೆ ರೀ? ಯಾವುದೇ ಒಂದು ಅದರ ಕಡಿಮೆ ಇತ್ತಂದ್ರೆ ಆಟೋಮೆಟಿಕ್ ರೋಗಗಳಿಗೆ ಅಟ್ಯಾಕ್ ಆಗ್ತಿರ್ತದೆ. ಅದಕ್ಕೆ ಇಲ್ಲಿ ನಮ್ಮ ಖರ್ಚು ವೆಚ್ಚ ಅದೆಲ್ಲ ನಿಮ್ಗೆ ಗೊತ್ತೇ ಅದ. ಮುಂದೆ ಔಷಧಿಗಳು ಯಾವ ರೀತಿ ಒಂದು ರೋಗ ಬತ್ತಂದ್ರೆ ಹೆಂಗೆ ಸಮಸ್ಯೆ ಆಗ್ತದ ಅನ್ನೋದು ನಿಮಗೆ ಗೊತ್ತೇ ಅದ. ಅದಕ್ಕೆ ನಾವು ಇಲ್ಲೇ ಮ್ಯಾನೇಜ್ಮೆಂಟ್ ಮಾಡ್ಕೊತ ಹೋಗ್ಬೇಕು ರೀ. ಈಗ ಸರ್ಕಾರಿ ಇದು ತಿಪ್ಪೆಕಾಂತ ಹಾಕಿದ ಬಳಿಕ ಸರ್ಕಾರಿ ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕ್ಬೇಕಂದ್ರೆ ಸಾಕಷ್ಟು ಅದಾವೆ ರೀ. ಇವು ಒಂದೊಂದು ಜಮೀನಕ್ಕೆ ಒಂದೊಂದು ಮಣ್ಣು ಪರೀಕ್ಷೆ ಮಾಡಿಸ್ತೇವಲ್ಲ ರೀ, ಆ ರೀತಿ ಒಂದೊಂದು ಜಮೀನ್ಕಾಗಲಿ ಒಂದೊಂದು ಮಣ್ಣಿಗಾಗಲಿ ಬೇರೆ ಬೇರೆ ವ್ಯತ್ಯಾಸ ಬರ್ತವೆ. ಈಗ ಒಂದು ಹತ್ತು ವರ್ಷದ ಪ್ಲಾಟಿಗೆ ಬೇರೆ, ಎರಡು ಮೂರು ವರ್ಷದ ಪ್ಲಾಟಿಗೆ ಬೇರೆ, ಹಿಂಗೆ ಸ್ವಲ್ಪ ಪ್ರಮಾಣ ಹೆಚ್ಚು ಕಡಿಮೆ ಅದಾವೆ ರೀ. ಎಲ್ಲ ಒಂದೇ ಅಂತ ತಿಳ್ಕೊಳಕ್ಕೆ ಬರೋಂಗಿಲ್ಲ. ನಾವೆಲ್ಲ ಯೂಟ್ಯೂಬ್ನಾಗ ಹೇಳ್ಬಿಟ್ಟಿರ್ತೀವಿ ರೀ ಇಂತಿಂಥದ್ದು ನಮ್ಮ ಭೂಮಿಗೆ ತಕ್ಕಂತೆ ನಾವು ಹೇಳಿರ್ತೀವಿ. ನಿಮ್ಮ ಭೂಮಿಗೆ ನಿಮ್ಮ ವಾತಾವರಣಕ್ಕೆ ಎಲ್ಲ ಭಾಳಷ್ಟು ಸಮಸ್ಯೆಗಳಾಗ್ತವೆ. ಇದ್ರ ಬಗ್ಗೆ ಏನು ಮಾಡಬೇಕು, ಇದ್ರ ಬಗ್ಗೆ ಡಿಟೇಲಾಗಿ ನಮ್ಮದು ಮಣ್ಣು ಒಂದು ಐದು ಫೂಟ್ ಐತ್ರಿ, ನಾಲ್ಕು ಫೂಟ್ ಐತ್ರಿ, ನಮ್ಮದು ಮಡ್ಡಿ ಜಮೀನು ಐತ್ರಿ, ಗರ್ಸ್ ಮಣ್ಣು ಐತಿ. ಅದಕ್ಕೆ ನಾವು ಇದಕ್ಕೆ ಪ್ರಮಾಣಗಳು ಹೆಂಗೆ ಮತ್ತು ಅವೆಲ್ಲ ನೆಲ ನಮ್ದು ಹಾಡು ಭಾಳ ಆಗ್ತದೆ ರೀ, ಮೃದು ಮಾಡ್ಕೊಳ್ಳೋದು ಹೆಂಗೆ, ಇದ್ರ ಬಗ್ಗೆ ಸಾಕಷ್ಟು ಬೇರೆ ಬೇರೆ ಔಷಧ ಗೊಬ್ಬರಗಳು ಅದಾವೆ ರೀ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ನೀವು ಒಂದು ಫೋನ್ ಮಾಡಿ ಅದ್ರ ಬಗ್ಗೆ ಡಿಟೇಲ್ ಮಾಹಿತಿ ತಿಳ್ಕೊರಿ. ತಿಳ್ಕೊಂಡ ಬಗ್ಗೆ ನಿಮ್ಮದು ಮಣ್ಣಿಂದು ನಿಮ್ಮ ಭೂಮಿ ಗುಣಧರ್ಮ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅಂದ್ರೆ ನಾವು ಕರೆಕ್ಟಾಗಿ ನಿಮ್ಗೆ ಹೇಳೋಕೆ ಸಾಧ್ಯ ಅದ. ಅದಕ್ಕೊಂದು ಫೋನ್ ಮಾಡಿ ಇದ್ರ ಬಗ್ಗೆ ತಿಳ್ಕೊರಿ. ಇಲ್ಲಿ ಹಾಕಬೇಕಾದ್ರೆ ವಿಶೇಷವಾಗಿ ನೀವು ಏನೇ ಮಾಡಿರಿ, ಡಿ ಎ ಪಿ ಅಂತೂ ಬೇಕೇ ರೀ, ಮಿಕ್ಸ್ ಮೈಕ್ರೋ ಎಕ್ರೆಡೋಸ್ ಇದಂತೂ ಕಂಪಲ್ಸರಿ ಬೇಕು. ಇನ್ನು ಬೇವಿನ ಹಿಂಡಿ ಅವು ಎಲ್ಲ ಬೇರೆ ಬೇರೆ ಬರ್ತವೆ, ಅವು ಭೂಮಿಗೆ ತಕ್ಕಂತೆ ಪ್ರಮಾಣಗಳು ಹೆಚ್ಚು ಕಡಿಮೆ ಇರ್ತಾವೆ. ಈಗ ಅದೇ ಹೇಳಕತ್ತೀನಲ್ಲ ರೀ, ನಾಲ್ಕೈದು ವರ್ಷದ ಪ್ಲಾಟಿಗೆ ಬೇರೆ, ಹತ್ತು ವರ್ಷದ ಪ್ಲಾಟಿಗೆ ಬೇರೆ, ಈ ಮ ಒಂದು ಎರಡು ಮೂರು ವರ್ಷದ ಪ್ಲಾಟಿಗೆ ಬೇರೆ, ಹಿಂಗೆ ಬೇರೆ ಬೇರೆ ಬರೋದ್ರಿಂದ ಏನಾಗ್ಬಿಡ್ತದೆ ನಮ್ಗೆ ಅದು ಪ್ರಮಾಣ ಅದು ಮ್ಯಾನೇಜ್ಮೆಂಟ್ ಮಾಡಿದೆವು ಅಂದ್ರೆ ಯಾವುದೇ ರೋಗ ರುಜಿನಗಳಿಗಾಗಲಿ ಅಥವಾ ಅವಕ್ಕೆ ಬೇಕಾದಂಥ ಲಘು ಪೋಷಕಾಂಶಗಳಾಗಲಿ ಡೈರೆಕ್ಟಾಗಿ ಸ್ಮೂತಾಗಿ ನಾವು ಕೊಡ್ಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಅದ್ರ ಬಗ್ಗೆ ಡಿಟೇಲಾಗಿ ಒಂದು ವಿಡಿಯೋನ ಮಾಡಮಂತ್ರಿ. ಏನೋ ನಿಮ್ಗೆ ಅರ್ಜೆಂಟಿಗೆ ಸದ್ಯಕ್ಕೆ ಚಟ್ನಿ ಮಾಡೋರು ಇದ್ರಿ ಅಂದ್ರೆ ಅವ್ರು ಸ್ವಲ್ಪ ಫೋನ್ ಮುಖಾಂತರ ನೀವು ತಿಳ್ಕೊಬೋದು ರೀ. ಇದು ಗೊಬ್ಬರ ಏನದ ಕಂಪಲ್ಸರಿ ಒಂದು ಲೀಟ್ರ್ ನೀರು ಹಿಡಿಯಟ್ಟು, ಜಾಸ್ತಿ ಏನಿಲ್ಲ. ನೀವು ಯಾವುದೇ ಸರ್ಕಾರಿ ಗೊಬ್ಬರ ನಿಮ್ಮ ನಿಮ್ಮ ಪ್ರಮಾಣದಾಗೆ ಹಾಕೋರಿ, ನಾ ಬೇಡ ಅಂತ ಅನ್ನಂಗಿಲ್ಲ. ಅಥವಾ ನಾವು ಹೇಳಿದ್ರೆ ಆ ಪ್ರಮಾಣದಾಗ ಹಾಕೋರಿ, ನಾ ಇದಕ್ಕೇನು ಅಬ್ಜೆಕ್ಷನ್ ಇಲ್ಲ. ಒಂದು ಲೀಟ್ರ್ ನೀರು ನಿಂದಿರಬೇಕು. ನೀವು ಒಂದು ಗಿಡಕ್ಕಂತೂ ಎರಡು ಗುಂಡಿ ಇರ್ತಾವೆ, ಆ ಗುಂಡಿಗೆ ಒಂದು ಲೀಟ್ರ್ ನೀರು, ಈ ಗುಂಡಿಗೆ ಒಂದು ಲೀಟ್ರ್ ನೀರು ನಿಂದಿರಬೇಕು. ಆ ಗುಂಡಿಗೆ ನೀರು ನಿಂತು ನಿಂತಂದ್ರೆ ಏನಾಗ್ಬಿಡ್ತದೆ ರೀ, ಈ ರೀತಿ ನೀರು ನಿಂದಿರ್ತದೆ. ರೌಂಡ್ ಅದೇನು ನಾವು ಕುಣಿ ಹೊಡೆದಿರ್ತೇವಲ್ಲ, ಆ ಕುಣಿ ರೌಂಡ್ ಸರೌಂಡಿಂಗ್ ನೀರು ಜಗ್ತದೆ. ಒಂದು ವೇಳೆ ಕುಣಿ ಹೊಡಿಲಿಲ್ಲ ಅಂದ್ರೆ ಯಾವ ಕಡೆ ಮಣ್ಣು ಇಳಿಜಾರು ಇರ್ತದಲ್ಲ ಆ ಕಡೆ ನೀರು ಹೋಗಿಬಿಡ್ತದೆ. ಹಾಗಾಗಿ ನಾವು ಕಂಪಲ್ಸರಿ ಒಂದು ಕುಣಿ ಹೊಡೆದು ಅದಕ್ಕೆ ಗೊಬ್ಬರ ಹಾಕ್ಕೊಂಡು ಅದು ಫಿಕ್ಸ್ ಉಳಿಬೇಕ್ರಿ ನಮ್ಗೆ. ಕಾಯಿ ಕಟ್ಟಾಗತನ ನಮಗೆ ಕುಣಿ ಉಳಿದಿರಬೇಕು. ನಾವು ಅವಾಗವಾಗ ಗೊಬ್ಬರ, ನಾವು ಕಲ್ಚರ್ಗಳು ಕೆಲವೊಂದು ನೀವು ಈ ಗೋಕುಪಮ್ ಇವು ಹಾಕಿ ಇವು ಹಾಕ್ತಿರ್ತಾರಲ್ಲ ರೀ ಸ್ಲೇರಿಗಳು, ಅವೆಲ್ಲ ಹಾಕೋದ್ರಿಂದ ನಮ್ಗೆ ಆ ಕುಣಿ ಅವಶ್ಯ ಭಾಳ ಇರ್ತದೆ. ಆಮೇಲೆ ಬೇರುಗಳು ಅಲ್ಲಿಂದ ಎಲ್ಲ ಕಡೆ ನೀರು ಸಪ್ಲೈ ಕೊಟ್ಕೊತ ಹೋಗ್ಬಿಡ್ತದೆ. ಹಾಗಾಗಿ ಆ ಕುಣಿ ಅವಶ್ಯ ಅದ. ಕುಣಿ ಹೊಡ್ಕೊಂಡು ನಿಮ್ಮ ಪ್ರಮಾಣದಾಗ ನೀವು ಗೊಬ್ಬರ ಹಾಕೋರಿ ಅಂತ ಹೇಳ್ತಾ ಮುಂದೇನದ ಇತ್ರೆಲ್ಲ ಇತ್ರೆಲ್ದಂತರೂ ನಿಮ್ಗೆ ಸಾಕಷ್ಟು ಒಂದು ಇಡುವೆದಾಗ ಡಿಟೇಲ್ ಆಗಿ ಮಾತಾಡೀನಿ ರೀ. ಹೊಡೆದ್ರೆ ಹೆಂಗಾಗ್ತದ, ಹೊಡಿಲಿಲ್ಲ ಅಂದ್ರೆ ಹೆಂಗಾಗ್ತದ ಅನ್ನೋದು ಆ ಇಡುವೆಯನ್ನು ನೋಡಿಕೊಂಡು ನೀವು ಇತ್ರೆಲ್ ಪ್ರಮಾಣದಾಗ ನಿಮ್ಮ ತಪ್ಪಲ ಸಂಖ್ಯೆ ನೋಡಿಕೊಂಡು ನೀವೇನಾದ ಒಂದು ಸ್ಪ್ರೇಗೆ ಅವಕಾಶ ಮಾಡ್ಕೋರಿ. ಮಿನಿಮಮ್ ಏನದ ಆದರೂ ಸ್ವಲ್ಪ ಇಲ್ಲಿ ಹೇಳ್ತೀನಿ ರೀ, ಹನ್ನೆರಡು ದಿನಕ್ಕಿಂತ ಮೊದಲು ಹೊಡೀರಿ. ಪ್ರಮಾಣ ಜಾಸ್ತಿ ಹಾಕಬೇಡ್ರಿ, ಒಂದು ಮೀಡಿಯಮ್ ಪ್ರಮಾಣ ಹಾಕ್ರಿ. ಜಾಸ್ತಿ ಪ್ರಮಾಣ ಹಾಕೋದ್ರಿಂದ ಇಪ್ಪತ್ತೈದು ಮೂವತ್ತು ದಿವ್ಸಕ್ಕೆ ಒಂದು ಸ್ವಲ್ಪ ಎಫೆಕ್ಟಿವ್ ತೋರಿಸ್ತದೆ. ಅದಕ್ಕೆ ಇಲ್ಲಿ ಪ್ರಮಾಣ ನೀವು ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಇದಾದ ನಂತರ ಮುಂದೇನದ ಈ ಇತ್ರೆಲ್ಲ ಸ್ಪ್ರೇ ಆದ ಬಳಿಕ ಒಂದು ಎಂಟು ದಿವಸ ಆಗಿರ್ತದೆ ರೀ ಇತ್ರೆಲ್ ಸ್ಪ್ರೇ. ಎಂಟು ದಿನ ಇತ್ರೆಲ್ ಸ್ಪ್ರೇ ಆದ ಬಳಿಕ ತಪ್ಪಲ ತೆಗಿತೀವಲ್ಲ ನಾವು, ನಾವೇನು ತಪ್ಪಲ ತೆಗಿತೇವಲ್ಲ ರೀ, ಆ ತಪ್ಪಲ ತೆಗಿಯೋ ಟೈಮ್ದಾಗ ಸ್ವಲ್ಪ ಎಚ್ಚರ ಇರಬೇಕು. ಜಗ್ಗಿ ಬಿಡ್ತಾರೆ, ನಾವು ಲೇಬರ್ಗೆ ಹೆಚ್ಚಿರ್ತೀವಿ, ತಪ್ಪಲೆ ಮಾಡ್ತಾರೆ, ಕಡ್ಡಿ ಹಿಡಿತಾರೆ, ಜಗ್ಗಿ ಬಿಡ್ತಾರೆ. ಅದು ಮುರಿತೋ ಉಳಿತೋ ಏನೂ ಗೊತ್ತಿರಲ್ಲ. ಹಂಗೆ ಮಾಡಬಾರ್ದು. ಮ್ಯಾಲೆ ಕಡ್ಡಿ ಹಿಡಿಬೇಕು ರೀ, ಎರಡು ಬಟ್ಟೆ ಹಚ್ಚಿ ಹಿಂಗೆ ಸೈಜ್ ಅನ್ನೋ ಮಾತ್ಲೆ ಮುರಿದು ಹೋಗ್ಬಿಡ್ತದೆ ಅಲ್ಲಿ ಭಾಳ. ಯಾಕಂದ್ರೆ ಕಣ್ಣುಗಳು ಡ್ಯಾಮೇಜ್ ಆಗ್ತದೆ ರೀ. ಇತ್ರೇಲಿ ಹೊಡೆದ ನಂತರ ಕಣ್ಣು ಸೈಜ್ ಆಗಕ್ಕೆ ಚಾಲು ಮಾಡ್ತದೆ ರೀ. ಯಾಕಂದ್ರೆ ಎಲ್ಲ ತಪ್ಪಲು ಹಾರ್ಜಕೊಂಡು ಕಣ್ಣು ಸೈಜಾಗಿ ಚಿಗ್ಯಾಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ಅದೊಂದು ಸ್ವಲ್ಪ ಎಚ್ಚರಿಕೆಯಿಂದ ನಾವು ತಪ್ಪಲ ತೆಗ್ಸೋದೊಂದು ಮಾಡ್ಬೇಕು ರೀ. ನಾವು ಭಾಳ ಅತೀ ರೈತರು ಭಾಳ ಅಂದ್ರೆ ನಾವು ಭಾಳಷ್ಟು ಪ್ಲಾಟಿಗೆ ತಿರುಗಾಡೀನಿ ರೀ. ನಾವು ಹೋದ ವರ್ಷ ಭಾಳ ಮಿಸ್ಟೇಕ್ ಮಾಡೋದು ಚಾಟ್ನಿ. ಚಾಟ್ನಿ ಒಳಗೆ ಭಾಳ ಅಂದ್ರೆ ಭಾಳ ಮಿಸ್ಟೇಕ್ ಆಗ್ತದೆ ರೀ. ಹೆಂಗೆ ಮಿಸ್ಟೇಕ್ ಆಗ್ತದಂದ್ರೆ ನಾವು ಏನು ಮಾಡ್ಕೊಂಡಿರ್ತೀವಿ ರೀ, ಕಡ್ಡಿ ಮೊದಲು ಐದು ಎಲಿಗೆ ಹೊಡ್ಕೊಂಡಿರ್ತೀವಿ, ಏಳು ಎಲಿಗೆ ಹೊಡ್ಕೊಂಡು ಮುಂದೆ ಎಂಡ್ ಮಾಡಿಬಿಡ್ತೀವಿ. ಆಮೇಲೆ ಕೆಲವೊಂದು ರೈತರು ಏನು ಮಾಡ್ತಾರೆ, ಫಸ್ಟ್ ನಾಲ್ಕು ಎಲಿಗೆ ಹೊಡಿತಾರೆ, ಮೂರು ಎಲಿಗೆ ಹೊಡಿತಾರೆ, ಆಮೇಲೆ ಏಳು ಎಲಿಗೆ ಹೊಡಿತಾರೆ. ಅವ್ರು ಏನು ಮಾಡ್ತಾರೆ ರೀ, ಮೂರನೇ ಸಬ್ಕೆನ ಏನು ಮಾಡ್ಕೊಂಡಿರ್ತಾರಲ್ಲ, ಐದು ಎಲೆ, ಮೂರು ಎಲೆ, ಏಳು ಎಲೆ ಹೊಡೆದಿರ್ತಾರೆ. ಏಳನೇ ಎಲೆ ಒಳಗೆ ಎರಡು ಕಣ್ಣು ತೊಗೊತಾರೆ. ಅದು ಪರ್ಫೆಕ್ಟ್ ಚಟ್ನಿ ರೀ. ಆಮೇಲೆ ಅವರು ಈಗ ಅದೇ ಥಿಯರಿ ಏನು ಮಾಡಿಬಿಡ್ತಾರೆ ರೀ, ನಾವು ಭಾಳಷ್ಟು ಪ್ಲಾಟ್ ಐತಿ ಕೋಟ ಭಾಗದಾಗಂತ್ರ ಭಾಳ ನೋಡೀನಿ ರೀ ಅಂಥ ಪ್ಲಾಟ್ಗಳು. ಆಮೇಲೆ ಎರಡನೇ ಸಬ್ಕೆಂದು ಎರಡು ಅಥವಾ ಒಂದು ಕಣ್ಣಿಟ್ಟು ಹೊಡೆದು ಬಿಡ್ತಾರೆ ರೀ. ಈಗ ನಾವು ಐದು ಎಲೆ ಆಮೇಲೆ ಏಳು ಎಲೆಗೆ ಎಂಡ್ ಮಾಡಿರ್ತೇವಲ್ಲ, ಎರಡನೇ ಸಬ್ಕೆನ ಎರಡು ಕಣ್ಣಿಟ್ಟು ತೆಗ್ದೆ ಚಟ್ನಿನೇ ಹೊಡೆದು ಬಿಡ್ತಾರೆ ರೀ. ಅದು ಒಂದು ಕಣ್ಣಿಗೆ ಗೊನೆ ಇರ್ತದೆ, ಒಂದು ಕಣ್ಣಿಗೆ ಇರಂಗಿಲ್ಲ. ಆಮೇಲೆ ಎಲ್ಲಿ ಗರ್ಭ ಇರ್ತದೆ ಅನ್ನೋದು ನಮಗೇನು ಗೊತ್ತು ರೀ. ನಾವು ನ್ಯಾಚುರಲ್ ಆಗಿ ಇಲ್ಲಿ ಇರ್ತದಪ್ಪ, ನಾವು ಒಂದು ನಾಲ್ಕೈದು ವರ್ಷ ನೋಡ್ಕೊಂಡಿರ್ತೀವಿ. ಸಬ್ಕೆನ್ ಮ್ಯಾಲೆ ಮೂರು ಕಣ್ಣಿಗೆ ಗೊನೆ ಬರ್ತದೆ ಪ್ರತಿ ವರ್ಷ, ಅಲ್ಲೇ ಬರ್ತದಂತ ನಾವು ಮೂರು ಕಣ್ಣು ಇಟ್ಟು ತೆಗಿತೀವಿ. ಅದಕ್ಕಿಂತಲೂ ಕೆಳಗೆ ಅದು ಮ್ಯಾಲೆ ಅದು ಇರಂಗಿಲ್ಲ. ಒಂದು ಅಂದಾಜು ನಂಬಿಕೆ ಮ್ಯಾಲೆ ನಾವೇನು ಮಾಡಿರ್ತೀವಿ, ಮೂರು ಕಣ್ಣು ಅಥವಾ ನಾಲ್ಕು ಕಣ್ಣಿಟ್ಟು ಚಟ್ನಿ ಮಾಡ್ಕೊಂಡಿರ್ತೀವಿ. ಆ ಚಟ್ನಿ ಮಾಡೋದ್ರಿಂದ ನಮ್ಗೇನಾಗ್ಬಿಡ್ತದೆ, ಅಲ್ಲಿ ಒಂದು ಅಥವಾ ಎರಡು ಮೂರು ನಾಲ್ಕು ನಮಗೆ ನಮ್ಮ ಯಾವ ರೀತಿ ನಮ್ಮ ಪ್ಲಾಟ್ ಗರ್ಭ ಆಗಿರ್ತದಲ್ಲ ಅದ್ರ ಮೇಲೆ ಗೊನೆ ಬರೋಕೆ ಸ್ಟಾರ್ಟ್ ಮಾಡ್ತದೆ. ಮತ್ತು ಎರಡನೇ ಸಬ್ಕೆನ್ ಮೇಲೆ ಒಂದು ಕಣ್ಣಿಟ್ಟು ಚಟ್ನಿ ಮಾಡಿದ್ರೆ ಎಷ್ಟು ವ್ಯತ್ಯಾಸ, ಒಂದು ಕಣ್ಣು ಒಂದು ಗೊನೆ ಬ ಅಥವಾ ಬರಲಾರ್ದೆ ಇರ್ಬೋದು.
ಲಾಸ್ ಯಾರಿಗೆ ಆಗ್ತದೆ ರೀ? ನಮಗೆ ಆಗ್ತದೆ. ಮುಂದೆ ನಿಂತು ನಿಮ್ಗೆ ಭಾಳಷ್ಟು ರೈತರು ಎಂಟು ರೂಪಾಯಿಗೆ ಒಂದು ಗಿಡ ಹೊಡಿತಾರೆ ರೀ. ಒಂದು ರೂಪಾಯಿ ಜಾಸ್ತಿ ಕೊಡಿರಿ, ಇದನ್ನ ಇನ್ನೊಂದು ಐವತ್ತು ಪೈಸೆ ಹೆಚ್ಚಿಗೆ ಕೊಡಿರಿ, ಎಂಟೂವರೆ ರೂಪಾಯಿ ಕೊಡಿರಿ. ಸರಿಯಾಗಿ ಮೂರು ಕಣ್ಣು ಇಟ್ಕೊಂಡು ಅಥವಾ ನಾಲ್ಕು ಕಣ್ಣು ಇಟ್ಕೊಂಡು, ಆಮೇಲೆ ಕಡ್ಡಿಗಳಕ್ಕೆ ಭಾಳಷ್ಟು ಸಮಸ್ಯೆಗಳಾಗ್ತಿರ್ತಾವೆ, ಅದನ್ನು ನೋಡ್ಕೋರಿ. ರೈತರಿಂದ ಇಲ್ಲಪ್ಪ ನಾ ಗುತ್ತಿಗೆನೇ ಕೊಟ್ಬಿಟ್ಟೀನಿ, ಪೇಸ್ಟ ವಿತ್ ಡಾ ಇದು ಕಟಿಂಗ್ ಎರಡು ಕೊಟ್ಟೀನಿ, ತಾನೇ ಮಾಡಿ ಹೋಗ್ತಾರೆ, ನಾವು ದಂಡಿ ಕೂತ್ರಾಗಲ್ಲ. ಅಲ್ಲಿ ಯಾವ ರೀತಿ ಪ್ಲಾಟ್ ಒಳಗೆ ಸಮಸ್ಯೆ ಆಗಿರ್ತದೆ ಅನ್ನೋದು ನಾವು ಮುಂದೆ ಕೂತು ನೋಡ್ಬೇಕಾಗ್ತದೆ ರೀ. ಒಂದು ನಾಲ್ಕು ಸಾಲ ಒಂದು ಎರಡು ಕಲ್ಲು ಹೋಗೋಣ ಮತ್ತೆ ನೋಡ್ಕೊಳ್ಳೋದು. ಯಾರು ತಪ್ಪು ಮಾಡಿರ ಅಂದ್ರೆ ತಮ್ಮ ನೀವು ತಪ್ಪು ಮಾಡಾಕತ್ತೀರಿ ಸುದ್ದಿ ಮಾಡ್ಕೊರಿ ಅಂತ ಹೇಳ್ರಿ. ಅವರೆಲ್ಲ ಕಟ್ ಮಾಡಿ ಹೋದ ಬಳಕ ಮತ್ತೆ ನಾವು ಏ ಇದಕ್ಕೆ ಎರಡೇ ಕಣ್ಣಿಗೆ ಹೊಡೆದಿದ್ದಪ್ಪ ಇನ್ನೂ ಎರಡು ಕಣ್ಣು ಕುಂಡ್ರಸಂದ್ರೆ ಸಾಧ್ಯ ಆಗ್ತದೇನು ರೀ? ಮೊದಲೇ ನಾವು ಹೇಳ್ಬೇಕು ರೀ. ಹೇಳಿ ಆ ರೀತಿ ಚಾಟ್ನಿ ಮಾಡಿಸ್ಬೇಕು. ಪೇಸ್ಟಿಂಗ್ ಒಳಗೆ ಒಂದು ಸ್ವಲ್ಪ ಭಾಳಷ್ಟು ಸಮಸ್ಯೆ ಆಗ್ತದೆ ರೀ. ನೀವೇನು ಮಿಕ್ಸ್ ಮಾಡುವಂಥ ಸಾಕಷ್ಟು ಔಷಧಿಗಳು ಅದಾವೆ ರೀ, ಅವು ಬೇರೆನೂ ಅದಾವೆ. ಈಗ ಒಂದು ಹೊಸ ಔಷಧ ಅದ. ನಾ ಹೋದ ವರ್ಷ ಒಂದು ಹತ್ತರಿಂದ ಹದಿನೈದು ಪ್ಲಾಟ್ ನೋಡ್ಕೊಂಡೀನಿ ರೀ. ಡಾರ್ಮಿಕ್ಸ ವಿತ್ ಅದೊಂದು ಪೇಸ್ಟಿಂಗ್ ಔಷಧ ಐದು ಕೆ ಐದು ಪ ಐದು ಕೆ ಜಿ ಬಕೆಟ್ ಬರ್ತದೆ ರೀ ಅದು. ಅದೇನದ ಇಪ್ಪತ್ತು ಲೀಟ್ರ್ ನೀರಿಗೆ ಐದು ಕೆ ಜಿ ಹಾಕಬೇಕಂತ. ಆದ್ರೆ ಇಪ್ಪತ್ತೈದು ದಿವ್ಸ ತನಕ ಯಾವುದೇ ಒಡದೆ ಆಗಲಿ ತ್ರೀಪ್ಸ್ ಆಗಲಿ ಅಟ್ಯಾಕ್ ಆಗಂಗಿಲ್ಲ ಅಂತ ನಾವು ಸೋಮವಾರ ದಿನ ತರ್ಸಾಕತ್ತೀವಿ ರೀ. ಸೋಮವಾರ ದಿನ ತರ್ಸಾಕತ್ತೀವಿ ರೀ. ಅವ್ರು ಟೆಸ್ಟ್ ಮಾಡದೆ ಹಚ್ಚಿದವ್ರೆ ಅದೇ ರೈತರೇ ತಂದು ಕೊಡಾಕತ್ತಾರೆ. ನೀವು ಅದು ಹಚ್ಚಿರಿ, ಕಡಿಮೆ ಖರ್ಚಿನಾಗ ಅದ, ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಅದ. ಆಮೇಲೆ ಇದರದಿಂದ ಮುಂದೆ ಫ್ಯೂಚರ್ಗೆ ಭಾಳ ಅದ ರೀ, ರೋಗ ಬರ್ಲಾರಂಗೆ ಸಹಿತ ನೋಡ್ಕೊಂತದ ಅದು. ಅದಕ್ಕೆ ನೀವು ಹಚ್ಚಿರಿ ಅಂತ ಹೇಳಾಕತ್ತಾರ. ನಿಮ್ಮ ತಕ್ಕಂತೆ ನೀವು ಹಚ್ಕೋರಿ, ನಾವು ನೋಡಮ್ಮ ಅದು ಹಚ್ಕೊಂಡು ನಾವು ಇದು ಮಾಡ್ತೀವಿ ರೀ. ಏನದ ಅಲ್ಲಿ ಏನದ ಪೇಸ್ಟಿಂಗ್ ಮಾಡಲ್ಲಿ ಏನು ಮಾಡಿಬಿಡ್ತಾರೆ ರೀ, ಅವ್ರ ಕೈಯಾಗ ಅರ್ಬಿ ಇರ್ತದೆ ಅಥವಾ ಒಂದು ಬ್ರಷ್ ಇರ್ತದೆ. ಅವ್ರು ಏನು ಮಾಡ್ತಾರೆ ರೀ, ಒಂದು ಜಾಗನ ಬಕೆಟ್ ಇಡ್ತಾರೆ, ಹತ್ತು ಕಡ್ಡಿ ಎದ್ದು ಬಿಡ್ತಾರೆ ಅವ್ರು, ಬಡ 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 ಬರ್ಸ್ಕೊಂತ ಹೋಗ್ಬಿಡ್ತಾರೆ. ಅದು ಕಡ್ಡಿಗೆ ಫುಲ್ ರೌಂಡ್ ಹತ್ಬೇಕು ನಮ್ಗೆ. ನಮಗೆ ನೀವು ಜಾಸ್ತಿ ಬಡ್ಡಿ ಹಿಡಿದು ತುದಿತನ ಹತ್ತಂತ ಹೇಳಂಗಿಲ್ಲ. ಎರಡನೇ ಸಬ್ಕೆ ಅಂದ್ರೆ ಮೂರು ಕಣ್ಣ, ಕೆಳಗೊಂದು ಎರಡು ಕಣ್ಣ, ಐದು ಕಣ್ಣ ಸಿಕ್ಕರೆ ಸಾಕು. ಅದ್ರಾಗ ನಮ್ಗೆ ಎರಡು ಗುಣಿ ಮೂರು ಗುಣಿ ಬಂದೇ ಬಂದಿರ್ತಾವೆ. ಅದಕ್ಕೆ ಆ ರೀತಿ ನಾವು ರೌಂಡಾಗಿ ಹಚ್ಚುವಂಥದ್ದು. ಆಮೇಲೆ ಏನು ಮಾಡಿಬಿಡ್ತಾರೆ ರೀ, ಹಿಂಗೆ ಹಿಡಿದು ಜಗ್ತಿರ್ತಾರೆ. ಜಗ್ಗಿಸ್ಕೋಬೇಡ್ರಿ, ಸ್ಮೂತಾಗಿ ಬರಬೇಕು. ಹಿಂಗೆ ಜಗ್ಗರ್ ಏನಾಗಿಬಿಡ್ತದೆ, ಕಡ್ಡಿ ಒಂದು ಸೈಡ್ ನರ ಹಾಳಾಗಿಬಿಡ್ತದೆ, ಅಲ್ಲಿ ಕಣ್ಣು ಫೋರ್ಸ್ ಬರಂಗಿಲ್ಲ ನಮ್ಗೆ, ಗೊನಿ ಬಂದರೂ ಕರಿ ಹೋಗ್ತದೆ. ಅದಕ್ಕೆ ಅದೊಂದು ಸ್ವಲ್ಪ ನೋಡ್ಕೋರಿ ಎಚ್ಚರದಿಂದ. ಯಾಕಂದ್ರೆ ಭಾಳಷ್ಟು ಕಡ್ಡಿ ನಿಮ್ಮ ಪ್ಲಾಟ್ನಾಗ ನೋಡಿರ್ತೀರಿ, ಆದರೂ ಸ್ವಲ್ಪ ನಾನು ಹೇಳಾಕತ್ತೀನಿ ರೀ, ಅದೊಂದು ಸ್ವಲ್ಪ ಎಚ್ಚರದಿಂದ ನೋಡ್ಕೋರಿ. ಈ ಆಮೇಲೆ ನೀರಿನ ಮ್ಯಾನೇಜ್ಮೆಂಟ, ಆ ಟೈಮ್ದಾಗ ನೀರಿನ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಇರ್ತದೆ ರೀ. ನೀರಿನ ಮ್ಯಾನೇಜ್ಮೆಂಟ, ಆಮೇಲೆ ಅಲ್ಲಿ ಕೆಲವೊಂದು ಔಷಧ ಗೊ ಡ್ರಿಪ್ ಮುಖಾಂತರ ಕೊಡಬೇಕಾಗ್ತದೆ, ಮ್ಯಾಲೆ ಸ್ಪ್ರೇ ಕೊಡಬೇಕಾಗ್ತದೆ. ಅವು ಏನದ ನಾವು ಡೈಲಿ ಹತ್ತು ದಿನಕ್ಕೊಮ್ಮೆ ಹತ್ತು ದಿನಕ್ಕೊಮ್ಮೆ ಚೇ ನಾವು ವಾತಾವರಣ ತಕ್ಕಂತೆ ಯಾವುದೇ ಹವಾಮಾನದವ್ರು ಹತ್ತು ದಿನದ ಅಟ್ಟೆ ನಮ್ಗೆ ಅಪ್ಡೇಟ್ ಕೊಡ್ತಾರೆ ರೀ. ಹತ್ತು ದಿನದ ಅಪ್ಡೇಟ್ ತಕ್ಕಂತೆ ನಾವು ಔಷಧಗಳು ಇಲ್ಲಿ ಚಾರ್ಟ್ ಬರಿಬೇಕಾಗ್ತದೆ. ನಾವು ಆ ರೀತಿ ಚಾರ್ಟ್ ಬರ್ಕೊಂಡು ನಾವು ಒಂದು ರೀತಿಯಿಂದ ಚಾರ್ಟ್ ಬರ್ಯಾಕೆ ಬರಂಗಿಲ್ಲ ರೀ, ಭಾಳ ರೀತಿ ಚಾರ್ಟ್ ಬರಿಬೇಕಾಗ್ತದೆ. ಈಗ ಮಣ್ಣು ಗುಂಬು ಇರ್ತಾವಲ್ಲ ರೀ, ನಾಲ್ಕು ಐದು ಫೂಟ, ಅವ್ರಿಗೆ ಒಂಥರ ಚಾರ್ಟ್ ಬೇಕಾಗ್ತದೆ. ಆಮೇಲೆ ಈಗ ಅದಕ್ಕಿಂತಲೂ ಕಡಿಮೆ ಮಣ್ಣು ಇರ್ತದೆ ಅವ್ರಿಗೆ ಮಡ್ಡಿ ಜಮೀನು. ಆಮೇಲೆ ಕೆಲವೊಂದು ನೀರುಗಳು ಇರ್ತಾವಲ್ಲ ರೀ, ಸವಳು ನೀರು, ಉಪ್ಪಿನ ನೀರು, ಹಿಂಗೆ ಸಿಹಿ ನೀರು, ಅವ್ರಿಗೆ ತಕ್ಕಂತೆ ಚಾರ್ಟ್ಗಳು ಬರಿಬೇಕಾಗ್ತದೆ. ಭಾಳಷ್ಟು ಸಮಸ್ಯೆ ಇರ್ತದೆ ರೀ ಇದ್ರಾಗ, ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ ರೀ. ನಾ ಹೇಳೀನಿ ಈಗ ಎರಡು ವರ್ಷ ಮೂರು ವರ್ಷ ಹಿಂದೆ ನಾ ಯೂಟ್ಯೂಬ್ನಾಗ ವಿಡಿಯೋ ಬಿಟ್ಟೀನಿ ರೀ. ಆ ರೀತಿ ಮಾಡ್ಕೊತ ಹೋಗ್ತೇವೆ ರೀ. ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಅದು ಮಾಡ್ಕೋರಿ ನೀವು, ಬೇಡ ಅನ್ನಂಗಿಲ್ಲ. ಈ ವರ್ಷಿನ ವಾತಾವರಣ ಕಂಡೀಷನ್ನ, ಆಮೇಲೆ ಈಗಿರುವಂಥ ಮುನುಕ್ ರೇಟ, ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ಬೇಕಾಗ್ತದೆ. ಯಥೇಚ್ಛವಾಗಿ ಖರ್ಚು ಮಾಡೋಕ್ಕೂ ಬರೋಂಗಿಲ್ಲ, ಬಿಡೋಕ್ಕೂ ಬರೋಂಗಿಲ್ಲ. ಹಾಗಾಗಿ ಹೊಸ ಹೊಸ ಔಷಧಗಳು ಭಾಳಷ್ಟು ಬಂದಾವೆ ರೀ. ಅದಕ್ಕೆ ಏನದ ಪ್ರತಿ ವರ್ಷ ಸ್ವಲ್ಪ ಚೇಂಜಸ್ ಹಾಕ್ಕೊಂತ ಬೆಳ್ಕೊತ ಹೋಗಮ್ರಿ. ಆಮೇಲೆ ನಿಮ್ಗೆ ಯಾರಿಗೆ ಚಾರ್ಟ್ ಬೇಕಾಗಿತ್ತಂದ್ರೆ, ಆಮೇಲೆ ಇದು ಏನದ ನಿಮ್ಮ ಜಮೀನ ನಿಮ್ಮದು ಇದು ಎಲ್ಲ ಏನದ ನಮ್ಗೆ ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಚಾರ್ಟ್ ಬೇಕಾಗಿತ್ತಂದ್ರೆ ನಿಮ್ಮ ಹೆಸ್ರು ಬರ್ಸ್ಕೊರಿ. ಯಾಕಂದ್ರೆ ನಮ್ಗೆ ರೈತರು, ನಾವು ರೈತರು ಇದ್ದೀವಿ ರೀ, ನಾವು ಅದೇ ಕೆಲಸ ಮಾಡೋರಲ್ಲ, ನಾವು ರೈತರಿದ್ದೀವಿ. ನಾವು ಇಂತಿಷ್ಟು ಜನ ಅಂತೇಳಿ ಆಯ್ಕೆ ಮಾಡ್ಕೊತೀವಿ ರೀ, ಜಾಸ್ತಿ ಆಯ್ಕೆ ಮಾಡ್ಕೊಳ್ಳಲ್ಲ. ಇನ್ನೇನು ಕೆಲವೊಂದು ಜನ ಅಷ್ಟೇ ಕಡಿಮೆ ಅದಾರ ನಮ್ಗೆ. ಇನ್ನು ಅದು ಫುಲ್ ಆಯ್ತಂದ್ರೆ ನಾವು ಕ್ಲೋಸ್ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ನೀವು ಯಾರೇ ಚಾರ್ಟ್ ನಿಮಗೆ ಬೇಕಾಗಿತ್ತು ಅಂತಂದ್ರೆ ನೀವು ಫೋನ್ ಮಾಡಿರಿ, ಫೋನ್ ಮಾಡಿ ಮಾತಾಡ್ಕೋರಿ. ಮಾತಾಡ್ಕೊಂಡು ನಿಮ್ಮ ಹೆಸರು ಬರ್ಸ್ಕೊಂಡು ಮುಂದೆ ನೀವು ಏನದ ಒಂದು ಮುಂದೆ ಚಾರ್ಟ್ ಏನದ ಡೈಲಿ ಹತ್ತು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ಇನ್ನು ಸಮಸ್ಯೆ ಐತಂದ್ರೆ ಒಂದು ಫೋಟೋ ಹಾಕಿ ಏನದ ನಿಮ್ಮದು ಈ ರೀತಿ ಆಗ್ಯದ ಅಂತೇಳಿ ಫೋನ್ ಮಾಡ್ಬೋದು ರೀ. ಒಂದು ವೇಳೆಗೆ ನಿಮ್ದು ಏನೋ ಸಮಸ್ಯೆ ಇದ್ದಿತ್ತಿಲ್ಲ ಅಂತಂದ್ರೆ ನಾವು ವಾರನಾಗ ಒಂದು ಸಾರಿ ನಾವು ಕಂಪಲ್ಸರಿ ನಿಮ್ಮ ಫೋನ್ ಮಾಡಿ ನಿಮ್ಮ ಪ್ಲಾಟ್ ಒಳಗೆ ಏನು ಮಾಡ್ತೀವಿ ರೀ, ವಿಡಿಯೋ ಕಾಲ್ ನೋಡಿ ನಾವು ಸಮಸ್ಯೆನ ಕ್ಲಿಯರ್ ಮಾಡ್ಕೋತೀವಿ.